ಒಂಬತ್ತನೆಯ ತರಗತಿಯ ಮುದ್ದು ವಿದ್ಯಾರ್ಥಿಗಳಿಗೆ ABG spoken English ಕ್ಲಾಸಸ್ಗೆ ಆದರದ ಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಒಂಬತ್ತನೆಯ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟ ಅಧ್ಯಾಯ 8 ಚಲನೆ, ಈ ಒಂದು ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಸಾಗೋಣ ಬನ್ನಿ. ಒಂದು ವಸ್ತುವು ದೂರವನ್ನು ಕ್ರಮಿಸಿದೆ, ಇದಕ್ಕೆ ಸೊನ್ನೆ ಸ್ಥಾನಪಲ್ಲಟ ಸಾಧ್ಯವೇ? ಸಾಧ್ಯ ಎನ್ನುವುದಾದರೆ ಒಂದು ಉದಾಹರಣೆಯೊಂದಿಗೆ ನಿಮ್ಮ ಉತ್ತರವನ್ನು ಸಮರ್ಥಿಸಿ ಅಂತ ಹೇಳಲಾಗಿದೆ. ಇಲ್ಲಿ ಒಂದು ವಸ್ತುವು ದೂರವನ್ನು ಕ್ರಮಿಸಿದ ನಂತರ ಸೊನ್ನೆ ಸ್ಥಾನಪಲ್ಲಟ ಸಾಧ್ಯ. ಇದು ಯಾವಾಗ ಸಾಧ್ಯವೆಂದರೆ ಕಾಯದ ಅಂತಿಮ ಸ್ಥಾನದ ಬಿಂದು ಪ್ರಾರಂಭಿಕ ಸ್ಥಾನದ ಬಿಂದುವಿಗೆ ಸೇರಿದಾಗ. ಉದಾಹರಣೆ, ದೇವಸ್ಥಾನದ ಸುತ್ತ ಸುತ್ತುವುದು. ಒಬ್ಬ ರೈತನು 10 ಮೀಟರ್ ಉದ್ದವಿರುವ ಒಂದು ಚೌಕಾಕಾರದ ಹೊಲದ ಬದಿಯ ಸುತ್ತಲೂ 40 ಸೆಕೆಂಡ್ಗಳಲ್ಲಿ ಚಲಿಸುತ್ತಾನೆ. ಆ ರೈತನು ಪ್ರಾರಂಭಿಕ ಸ್ಥಾನದಿಂದ 2 ನಿಮಿಷ 20 ಸೆಕೆಂಡ್ ಕಾಲದವರೆಗೆ ಚಲಿಸಿದರೆ ಆತನ ಸ್ಥಾನಪಲ್ಲಟದ ಪ್ರಮಾಣವನ್ನು ಕಂಡುಹಿಡಿಯಿರಿ. ಸುತ್ತಳತೆ 10 ಮೀಟರ್ ಇಂಟು 4 ಈಕ್ವಲ್ ಟು 40 ಮೀಟರ್. ಕ್ರಮಿಸುವ ಸಮಯ 40 ಸೆಕೆಂಡ್, 2 ನಿಮಿಷ 20 ಸೆಕೆಂಡ್. ನಂತರ ಸ್ಥಾನಪಲ್ಲಟ 40 ಸೆಕೆಂಡ್ನಲ್ಲಿ ರೈತ 40 nm ಕ್ರಮಿಸುತ್ತಾನೆ. ಆದ್ದರಿಂದ ಒಂದು ಸೆಕೆಂಡ್ಗೆ ರೈತ ಕ್ರಮಿಸುವ ದೂರ 40/40 1 ಮೀಟರ್. ಉಳಿದ ಲೆಕ್ಕವನ್ನು ಈ ಕಡೆ ಬದಿಗೆ ಬಿಡಿಸಲಾಗಿದೆ, ಅದನ್ನು ನೋಡಿಕೊಳ್ಳಿ. ಈ ಕೆಳಗಿನವುಗಳಲ್ಲಿ ಸ್ಥಾನಪಲ್ಲಟಕ್ಕೆ ಯಾವುದು ಸರಿ ಉತ್ತರ? ಉತ್ತರ ಅದು ಸೊನ್ನೆಯಾಗಿರಲಾರದು ಸರಿಯಲ್ಲ, ಏಕೆಂದರೆ ಸ್ಥಾನಪಲ್ಲಟ ಸೊನ್ನೆಯಾಗಿರಬಹುದು. ಅದರ ಪರಿಣಾಮ ಅದು ಚಲನಪಥದಲ್ಲಿ ಚಲಿಸಿದ ದೂರಕ್ಕಿಂತ ಹೆಚ್ಚು ಸರಿಯಲ್ಲ, ಏಕೆಂದರೆ ಸ್ಥಾನಪಲ್ಲಟ ಚಲನಪಥದಲ್ಲಿ ಚಲಿಸಿದ ದೂರಕ್ಕಿಂತ ಕಡಿಮೆ ಅಥವಾ ಸಮವಾಗಿರುತ್ತದೆ. ಜವ ಮತ್ತು ವೇಗಕ್ಕೆ ಇರುವ ವ್ಯತ್ಯಾಸವನ್ನು ಬರೆಯಿರಿ. ಜವ ಮತ್ತು ವೇಗ, ಪರಮಾಣು ಮತ್ತು ದಿಕ್ಕು, ಪರಮಾಣು ಮಾತ್ರ ಹೊಂದಿದೆ, ಪರಮಾಣು ದಿಕ್ಕು ಮತ್ತು ಎರಡನ್ನು ಹೊಂದಿದೆ, ಪರಮಾಣು ಮಾತ್ರ ಹೊಂದಿದ್ದು ದಿಕ್ಕನ್ನು ಹೊಂದಿರುವುದಿಲ್ಲ. ಸದಿಶ ಪರಮಾಣು, ವಿದಿಶ ಪರಮಾಣು. ಚಲನೆಯ ದರವನ್ನು ವ್ಯಕ್ತಪಡಿಸುತ್ತದೆ. ಚಲನೆಯ ದರವು ನೇರದೊಂದಿಗೆ ಅವಲಂಬಿಸಿರುತ್ತದೆ.
ಇನ್ನು ಮುಂದಿನ ಪ್ರಶ್ನೆ 5, ಯಾವ ಸ್ಥಿತಿಗಳಲ್ಲಿ ಒಂದು ಕಾಯದ ಸರಾಸರಿ ವೇಗ ಮತ್ತು ಸರಾಸರಿ ಜವ ಒಂದೇ ಆಗಿರುತ್ತದೆ? ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ಚಲಿಸುವಾಗ ಸರಾಸರಿ ವೇಗ ಮತ್ತು ಸರಾಸರಿ ಜವವು ಎರಡೂ ಸಮವಾಗಿರುತ್ತವೆ. ಸ್ವಯಂಚಾಲಿತ ವಾಹನಗಳಲ್ಲಿರುವ ಓಡೋಮೀಟರ್ ಏನನ್ನು ಅಳೆಯುತ್ತದೆ? ವಾಹನವು ಕ್ರಮಿಸುವ ದೂರವನ್ನು ಅಳೆಯುತ್ತದೆ. ಏಕರೂಪ ಚಲನೆಯಲ್ಲಿನ ಕಾಯದ ಚಲನಪಥವು ಯಾವ ರೀತಿ ಕಾಣುತ್ತದೆ? ರೇಖಾತ್ಮಕ ಚಲನೆ. ಒಂದು ಪ್ರಯೋಗದಲ್ಲಿ ಆಕಾಶಕಾಯದಿಂದ ಭೂಮಿಗೆ ಒಂದು ಸಿಗ್ನಲ್ 5 ನಿಮಿಷದಲ್ಲಿ ತಲುಪುತ್ತದೆ. ಆಕಾಶಕಾಯಕ್ಕೂ ಭೂಮಿಗೂ ಇರುವ ದೂರವನ್ನು ಲೆಕ್ಕಾಚಾರ ಮಾಡಿ. ಸಿಗ್ನಲ್ ಬೆಳಕಿನ ವೇಗದಲ್ಲಿ ಚಲಿಸುತ್ತದೆ. ಒಂದು ಸೆಕೆಂಡ್ಗೆ 3 × 108 ಮೀಟರ್ಗಳು, ಅಂದರೆ 3 × 10 ಮೀಟರ್ ಪರ್ ಸೆಕೆಂಡ್ ಅಂತ ಹೇಳ್ತಾರೆ. ಅದನ್ನು ಲೆಕ್ಕವನ್ನು ಇಲ್ಲಿ ಬಿಡಿಸಲಾಗಿದೆ, ನೋಡಿಕೊಳ್ಳಿ. ಇನ್ನು ಮುಂದಿನ ಪ್ರಶ್ನೆ ನೋಡ್ತಾ ಇದ್ದೇವೆ. ಒಂದು ಕಾಯವು ಎ ಏಕರೂಪ ವೇಗೋತ್ಕರ್ಷ, ಬಿ ಏಕರೂಪವಲ್ಲದ ವೇಗೋತ್ಕರ್ಷದಲ್ಲಿದೆ ಎಂದು ಯಾವಾಗ ಹೇಳುತ್ತೀರಿ? ಉತ್ತರ: ಏಕರೂಪ ವೇಗೋತ್ಕರ್ಷ ವಸ್ತುವಿನ ವೇಗವು ಸಮನಾದ ಕಾಲಾವಕಾಶದಲ್ಲಿ ಚಲಿಸಿದಾಗ ಅದನ್ನು ಏಕರೂಪ ವೇಗೋತ್ಕರ್ಷ ಎನ್ನುವರು. ಉದಾಹರಣೆಗೆ ಭೂಮಿಯ ಗುರುತ್ವಾಕರ್ಷಣೆಯ ಬಲ. ಏಕರೂಪವಲ್ಲದ ವೇಗೋತ್ಕರ್ಷ ವಸ್ತುವು ಸಮಯವಲ್ಲದ ಚಲನೆಯ ಪ್ರಮಾಣ ಮತ್ತು ಕಾಲಾವಕಾಶದಲ್ಲಿ ಚಲಿಸಿದರೆ ಅದನ್ನು ಏಕರೂಪವಲ್ಲದ ವೇಗೋತ್ಕರ್ಷ ಎನ್ನುವರು. ಒಂದು ಬಸ್ಸು 80 ಕಿಲೋಮೀಟರ್ ಪರ್ ಅವರ್ ಜವವನ್ನು 5 ಸೆಕೆಂಡ್ಗಳಿಗೆ 60 kmph 1 ಜವಕ್ಕೆ ಕಡಿಮೆ ಮಾಡಿಕೊಂಡರೆ ಬಸ್ಸಿನ ವೇಗೋತ್ಕರ್ಷವನ್ನು ಕಂಡುಹಿಡಿಯಿರಿ. ಇಲ್ಲಿ ಉತ್ತರವನ್ನು ಕೊಡಲಾಗಿದೆ. ವಿದ್ಯಾರ್ಥಿಗಳೇ, ಆ ಉತ್ತರವನ್ನು ನೋಡಿಕೊಳ್ಳಿ. ಇನ್ನು ಮುಂದಿನ ಪ್ರಶ್ನೆ, ಏಕರೂಪ ವೇಗೋತ್ಕರ್ಷದಿಂದ ರೈಲ್ವೆ ನಿಲ್ದಾಣದಿಂದ ಹೊರಟು ರೈಲು 10 ನಿಮಿಷಗಳಲ್ಲಿ 40 kmph hours ಜವವನ್ನು ತಲುಪಿದರೆ ಅದರ ವೇಗೋತ್ಕರ್ಷವನ್ನು ಕಂಡುಹಿಡಿಯಿರಿ. ಉತ್ತರವನ್ನು ಇಲ್ಲಿ ಕೊಡಲಾಗಿದೆ. ಒಂದು ವೇಗೋತ್ಕರ್ಷವನ್ನು, ವೆಲಾಸಿಟಿಯನ್ನು ಇಲ್ಲಿ ನೀಡಲಾಗಿದೆ, ನೋಡಿಕೊಳ್ಳಿ. ಒಂದು ಕಾಯದ ಏಕರೂಪ ಚಲನೆ ಮತ್ತು ಏಕರೂಪವಲ್ಲದ ಚಲನೆಯ ದೂರ ಕಾಲನಕ್ಷೆಯ ಲಕ್ಷಣವೇನು? ಇಲ್ಲಿ ಏಕರೂಪ ಮತ್ತು ಏಕರೂಪವಲ್ಲದನ್ನು ತೋರಿಸಲಾಗಿದೆ, ನೋಡಿಕೊಳ್ಬೇಕು. ಇನ್ನು ಕಾಲದ ಅಕ್ಷಕ್ಕೆ ಸಮಾಂತರವಾಗಿರುವ ಸರಳ ರೇಖೆಯು ಒಂದು ವಸ್ತುವಿನ ಚಲನೆಯ ದೂರ ನಕ್ಷೆಯಾಗಿದ್ದರೆ ಆ ವಸ್ತುವಿನ ಚಲನೆಯ ಬಗ್ಗೆ ನೀವು ಏನು ಹೇಳುತ್ತೀರಿ? ವಸ್ತುವು ನಿಶ್ಚಲ ಸ್ಥಿತಿಯಲ್ಲಿರುತ್ತದೆ. ಕಾಲದ ಅಕ್ಷಕ್ಕೆ ಸಮಾಂತರವಾಗಿರುವ ಸರಳ ರೇಖೆಯು ಒಂದು ವಸ್ತುವಿನ ಚಲನೆಯ ಜವ ಕಾಲ ನಕ್ಷೆಯಾಗಿದ್ದರೆ ಆ ವಸ್ತುವಿನ ಚಲನೆಯ ಬಗ್ಗೆ ನೀವು ಏನನ್ನುತ್ತೀರಿ? ಸಮಾಂತರ ಜವ ಹೊಂದಿರುತ್ತದೆ, ಶೂನ್ಯ ವೇಗೋತ್ಕರ್ಷವಾಗಿರುತ್ತದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಡಯಾಗ್ರಾಮನ್ನು ಕೊಡಲಾಗಿದೆ.
ವೇಗ ಕಾಲ ನಕ್ಷೆಯ ತಳಭಾಗವನ್ನು ಆಕ್ರಮಿಸುತ್ತಿರುವ ಜಾಗದ ಕ್ಷೇತ್ರಫಲಕ್ಕೆ ಸಮನಾಗಿರುವ ಪರಿಮಾಣ ಯಾವುದು? GVA, ಕ್ರಮಿಸಿದ ದೂರ. ಇನ್ನು ನಿಶ್ಚಲ ಸ್ಥಿತಿಯಿಂದ ಒಂದು ಬಸ್ ವೇಗೋತ್ಕರ್ಷದೊಂದಿಗೆ 2 ನಿಮಿಷಗಳ ಕಾಲ ಚಲಿಸುತ್ತದೆ. ಹಾಗಾದರೆ ಇವುಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಒಂದು ಗಳಿಸಿದ ವೇಗ, ಚಲಿಸಿದ ದೂರ, ಉತ್ತರವನ್ನು ಈಗಲೇ ಇಲ್ಲಿ ಕೊಡಲಾಗಿದೆ. ಈ ಉತ್ತರವನ್ನು ನೀವು ಬರೆದುಕೊಳ್ಳಬೇಕು. ಇನ್ನು ಮುಂದಿನ ಪ್ರಶ್ನೆ 17ನೇ ಪ್ರಶ್ನೆ, ರೈಲೊಂದು 90 km per hour ಅಥವಾ 90 ಕಿಲೋಮೀಟರ್ ಪರ್ ಅವರ್ ಜವದೊಂದಿಗೆ ಚಲಿಸುತ್ತಿದೆ. -0.5 ಮೀಟರ್ ಸ್ಕ್ವೇರ್ 2 ವೇಗೋತ್ಕರ್ಷವನ್ನು ಉಂಟು ಮಾಡಲು ತಡಿ ಬ್ರೇಕ್ ಹಾಕಲಾಗುತ್ತದೆ. ನಿಶ್ಚಲ ಸ್ಥಿತಿಗೆ ಬರುವ ಮುನ್ನ ಅದು ಕ್ರಮಿಸಿದ ದೂರವನ್ನು ಕಂಡುಹಿಡಿಯಿರಿ. ಇಲ್ಲಿ ಉತ್ತರವನ್ನು ಕಂಡುಹಿಡಿಯಲಾಗಿದೆ, ಉತ್ತರವನ್ನು ಕೊಡಲಾಗಿದೆ, ನೋಡಿಕೊಳ್ಳಿ. ಇನ್ನು 18ನೇ ಪ್ರಶ್ನೆ, ತಳ್ಳುವ ಗಾಡಿಯೊಂದು ಇಳಿಜಾರಿನಲ್ಲಿ 2 ಸೆಂಟಿಮೀಟರ್ ಸೆಕೆಂಡ್ ವೇಗೋತ್ಕರ್ಷದೊಂದಿಗೆ ಚಲಿಸುತ್ತದೆ. ಆರಂಭಗೊಂಡ 3 ಎಸ್ಗಳ ನಂತರ ಅದರ ವೇಗವೆಷ್ಟು? ಆನ್ಸರ್ ಎ ಈಕ್ವಲ್ ಟು ಉತ್ತರವನ್ನು ಇಲ್ಲಿ ಕೊಡಲಾಗಿದೆ. ವಿದ್ಯಾರ್ಥಿಗಳೇ, ಇದನ್ನು ನೋಡಿಕೊಳ್ಬೇಕು ನೀವು. ಇನ್ನು 19, ರೇಸ್ ಕಾರೊಂದು 4 ಮೀಟರ್ ಸ್ಕ್ವೇರ್ 2 ಏಕರೂಪ ವೇಗೋತ್ಕರ್ಷವನ್ನು ಹೊಂದಿದೆ. ಪ್ರಾರಂಭಗೊಂಡ 10 ಸೆಕೆಂಡ್ಗಳ ನಂತರ ಅದು ಕ್ರಮಿಸಿದ ದೂರವೆಷ್ಟು? ಇಲ್ಲಿ ಉತ್ತರವನ್ನು ಕೊಡಲಾಗಿದೆ, ಇದನ್ನು ನೋಡಿಕೊಳ್ಳಿ. 20, ಇಲ್ಲಿ 5 ಮೀಟರ್ ಸೆಕೆಂಡ್ -1 ವೇಗದೊಂದಿಗೆ ಕಲ್ಲೊಂದನ್ನು ನೇರ ಮೇಲ್ಮುಖವಾಗಿ ಎಸೆಯಲಾಗಿದೆ. ಕೆಳಮುಖ ದಿಕ್ಕಿನ ಚಲನೆಯಲ್ಲಿ ಅದು 10 m s -2 ವೇಗೋತ್ಕರ್ಷವನ್ನು ಹೊಂದಿದ್ದರೆ ಕಲ್ಲು ತಲುಪಿದ ಗರಿಷ್ಠ ಎತ್ತರ ಹಾಗೂ ಅಲ್ಲಿಗೆ ತಲುಪುವ ತೆಗೆದುಕೊಂಡ ಕಾಲವೆಷ್ಟು? ಇಲ್ಲಿ ಎರಡು ಲೆಕ್ಕವನ್ನು ಸಹಿತ ಬಿಡಿಸಲಾಗಿದೆ, ನೋಡ್ಕೋಬೇಕು. ಇನ್ನು ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ದೇವೆ. ಅಭ್ಯಾಸದ ಪ್ರಶ್ನೋತ್ತರಗಳು. 200 ಮೀಟರ್ ವ್ಯಾಸವುಳ್ಳ ವೃತ್ತೀಯ ಪಥದಲ್ಲಿ ಓಟಗಾರನೊಬ್ಬ ಒಂದು ಸುತ್ತನ್ನು 40 ಸೆಕೆಂಡ್ಗಳಲ್ಲಿ ಪೂರ್ಣಗೊಳಿಸಿದ್ದಾನೆ. 2 ನಿಮಿಷ 20 ಸೆಕೆಂಡ್ಗಳ ಅವಧಿಯಲ್ಲಿ ಚಲಿಸಿದ ದೂರ ಮತ್ತು ಸ್ಥಾನಪಲ್ಲಟವೆಷ್ಟು? ಪ್ರೀತಿಯ ವಿದ್ಯಾರ್ಥಿಗಳೇ, ಉತ್ತರವನ್ನು ಕೆಳಗೆ ಕೊಡಲಾಗಿದೆ, ಅದನ್ನು ನೋಡಿಕೊಳ್ಳಿ. ಇನ್ನು ಪ್ರಶ್ನೆ ನಂಬರ್ 2, ಇಲ್ಲಿ ಜೋಸೆಫ್ 300 ನೇರ ರಸ್ತೆಯ ಒಂದು ತುದಿ ಎ ಇಂದ ಇನ್ನೊಂದು ತುದಿ ಬಿಗೆ 2 ನಿಮಿಷ 30 ಸೆಕೆಂಡ್ಗಳಲ್ಲಿ ನಿಧಾನಗತಿಯಲ್ಲಿ ಓಡುತ್ತಾನೆ. ನಂತರ ತಿರುಗಿ ಪುನಃ 100 ಮೀಟರ್ ದೂರ ಸಿಗೆ 1 ನಿಮಿಷದಲ್ಲಿ ಓಡುತ್ತಾನೆ. ಇಲ್ಲಿ ಅದಕ್ಕೆ ಉತ್ತರವನ್ನು ಕೆಳಗಡೆ ಕೊಡಲಾಗಿದೆ.
ಎ ಇಂದ ಬಿಗೆ ಮತ್ತು ಎ ಇಂದ ಸಿಗೆ ಜೋಸೆಫ್ನ ನಿಧಾನಗತಿಯ ಓಟದ ಸರಾಸರಿ ಜವಗಳು ಮತ್ತು ವೇಗಗಳನ್ನು ಕಂಡುಹಿಡಿಯಿರಿ. ಉತ್ತರವನ್ನು ಕೊಡಲಾಗಿದೆ, ನೋಡಿಕೊಳ್ಳಿ. ಇನ್ನು ಅಬ್ದುಲ್ ವಾಹನದಲ್ಲಿ ಶಾಲೆಗೆ ಹೋಗುವಾಗ ತನ್ನ ಪ್ರಯಾಣದ ಸರಾಸರಿ ವೇಗವನ್ನು 20 kmph 1 ಎಂದು ಲೆಕ್ಕಾಚಾರ ಹಾಕಿದ್ದಾನೆ. ಅದೇ ಮಾರ್ಗವಾಗಿ ಆತ ಹಿಂತಿರುಗಿ ಪ್ರಯಾಣಿಸುವಾಗ ಟ್ರಾಫಿಕ್ ಕಡಿಮೆ ಇದ್ದ ಕಾರಣ ಸರಾಸರಿ ಜವವು 30 kmph per hour ಅಂತ. ಹಾಗಾದರೆ ಅಬ್ದುಲ್ನು ಪ್ರಯಾಣದ ಸರಾಸರಿ ವೇಗವೆಷ್ಟು ಅಂತ ಕೇಳಲಾಗಿದೆ. ಉತ್ತರವನ್ನು ಇಲ್ಲಿ ಕೊಡಲಾಗಿದೆ ವಿದ್ಯಾರ್ಥಿಗಳೇ, ಅದನ್ನು ನೋಡಿಕೊಳ್ಳಿ. ಇನ್ನು ಸರೋವರ ಒಂದರ ಮೇಲೆ ಯಾಂತ್ರಿಕ ದೋಣಿಯೊಂದು ನಿಶ್ಚಲ ಸ್ಥಿತಿಯಿಂದ ಸರಳ ರೇಖೆಯ ಗುಂಟ 8 ಸೆಕೆಂಡ್ ಚಲಿಸಿ 3.0 ಮೀಟರ್ ಪರ್ ಸೆಕೆಂಡ್ ವೇಗೋತ್ಕರ್ಷಕ್ಕೆ ಒಳಗಾಗಿದೆ. ಈ ಅವಧಿಯಲ್ಲಿ ಯಾಂತ್ರಿಕ ದೋಣಿ ಚಲಿಸಿದ ದೂರವೆಷ್ಟು? ಉತ್ತರವನ್ನು ಇಲ್ಲಿ ಕೊಡಲಾಗಿದೆ ವಿದ್ಯಾರ್ಥಿಗಳೇ, ಇದನ್ನು ಸರಿಯಾಗಿ ನೋಡಿಕೊಳ್ಳಿ. ಉತ್ತರ ಹೀಗಿದೆ. ಇನ್ನು ಐದನೇ ಪ್ರಶ್ನೆಯನ್ನು ನೋಡಿಕೊಳ್ಳಿ. 52 kmph per ಅವರ್ಸ್ನಲ್ಲಿ ಕಾರು ಚಲಾಯಿಸುತ್ತಿದ್ದ ಚಾಲಕ ಬ್ರೇಕ್ ಹಾಕಿದಾಗ ವಿರುದ್ಧ ದಿಕ್ಕಿನಲ್ಲಿ ಏಕರೂಪ ವೇಗೋತ್ಕರ್ಷ ಉಂಟಾಗಿದೆ. 5 ಸೆಕೆಂಡ್ ನಂತರ ಕಾರು ನಿಶ್ಚಲವಾಗಿದೆ. 3 ಕಿಲೋಮೀಟರ್ ಪರ್ ಅವರ್ ಕಾರು ಚಲಾಯಿಸುತ್ತಿದ್ದ ಇನ್ನೊಬ್ಬ ಚಾಲಕ ನಿಧಾನವಾಗಿ ಬ್ರೇಕ್ ಹಾಕಿದ್ದಾನೆ ಮತ್ತು ಆತನ ಕಾರು 10 ಸೆಕೆಂಡ್ಗಳಲ್ಲಿ ನಿಶ್ಚಲವಾಗಿದೆ. ಒಂದೇ ಗ್ರಾಫ್ ಹಾಳೆಯಲ್ಲಿ ಎರಡೂ ಕಾರುಗಳ ವೇಗ ಮತ್ತು ಕಾಲಗಳ ನಕ್ಷೆಯನ್ನು ಎಳೆಯಿರಿ. ಬ್ರೇಕ್ ಹಾಕಿದ ನಂತರ ಎರಡೂ ಕಾರುಗಳಲ್ಲಿ ಯಾವುದು ಹೆಚ್ಚು ದೂರ ಪ್ರಯಾಣಿಸಿದೆ? ಪ್ರಾರಂಭಿಕ ಜವಾಬನ್ನು ಕೊಡಲಾಗಿದೆ ಮತ್ತು ಪ್ರಾರಂಭಿಕ ಜವಾಬ ಎರಡನೇ ಚಾಲಕಂದು. ಇಲ್ಲಿ ಉತ್ತರವನ್ನು ನೋಡ್ಕೋಬೋದು ನೀವು ವಿದ್ಯಾರ್ಥಿಗಳೇ. ಇನ್ನು ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಚಿತ್ರದಲ್ಲಿ ಮೂರು ವಸ್ತುಗಳಾದ ಎ, ಬಿ, ಸಿಗಳ ದೂರ ಕಾಲ ಗ್ರಾಫ್ನಲ್ಲಿ ತೋರಿಸಲಾಗಿದೆ. ನಕ್ಷೆಯನ್ನು ಅಧ್ಯಯನ ಮಾಡಿ ಮತ್ತು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. ಮೂರರಲ್ಲಿ ಯಾವುದು ಅತ್ಯಂತ ವೇಗವಾಗಿ ಚಲಿಸಿತು? ರಸ್ತೆಯಲ್ಲಿ ಏಕಕಾಲದಲ್ಲಿ ಮೂರನೇ ಬಿಂದು ಮೂರು ಒಂದೇ ಬಿಂದುವಿನಲ್ಲಿ ಇದ್ದವೆ. ಬಿಯು ಎಯನ್ನು ದಾಟುವಾಗ ಸಿಯು ಎಷ್ಟು ದೂರ ಪ್ರಯಾಣಿಸಿತು? ಸಿಯನ್ನು ಬಿ ದಾಟಿದಾಗ ಬಿಯು ಪ್ರಯಾಣಿಸಿದ ದೂರವೆಷ್ಟು? ಉದಾಹರಣೆ, ಬಿಯು ಚಲನೆಯ ಪ್ರಮಾಣ ಅಧಿಕ. ಮೂರು ರೇಖೆಗಳು ಯಾವುದೇ ಒಂದು ಬಿಂದುವಿನಲ್ಲಿ ಸಂಧಿಸಿಲ್ಲ. ಬಿ ಚಲಿಸುವಾಗ ಎ ಮತ್ತು ಸಿಗಳ ಮುಖಾಂತರ ಸರಿಸುಮಾರು 8 ಕಿಮಿ ಪ್ರಾರಂಭದ ಮೊದಲ ಮೂರರಿಂದ ದೂರವನ್ನು ಹೊಂದಿದೆ. ಬಿ ಹಾದು ಹೋಗುವಾಗ ಸಿ ಸುಮಾರು 5.5 ಕಿಲೋಮೀಟರ್ ನಂತರ ಪ್ರಯಾಣಿಸಿದೆ. 20 ಮೀಟರ್ ಎತ್ತರದಿಂದ ಚೆಂಡೊಂದನ್ನು ನಿಧಾನವಾಗಿ ಬೀಳಿಸಲಾಯಿತು. ಒಂದು ವೇಳೆ ಅದರ ವೇಗವು ಏಕರೂಪವಾಗಿ 10 ಕಿಲೋಮೀಟರ್ ಪರ್ ಅವರ್ ದರದಲ್ಲಿ ಹೆಚ್ಚಾದರೆ ಅದು ಯಾವ ವೇಗದೊಂದಿಗೆ ನೆಲಕ್ಕೆ ಬಡಿಯುತ್ತದೆ? ಎಷ್ಟು ಕಾಲದ ನಂತರ ನೆಲಕ್ಕೆ ಬಡಿಯುತ್ತದೆ? ಇಲ್ಲಿ ಉತ್ತರವನ್ನು ಕೊಡಲಾಗಿದೆ, ನೋಡಿಕೊಳ್ಳಿ.
ಚಿತ್ರದಲ್ಲಿ ಒಂದು ವಾಹನದ ಜವಕಾಲ ನಕ್ಷೆಯನ್ನು ತೋರಿಸಿದೆ. ಮೊದಲ 4 ಸೆಕೆಂಡ್ಗಳಲ್ಲಿ ಕಾರು ಚಲಿಸಿದ ದೂರವನ್ನು ಕಂಡುಹಿಡಿಯಿರಿ. ನಕ್ಷೆಯಲ್ಲಿ ಈ ಅವಧಿಯಲ್ಲಿ ಕಾರು ಚಲಿಸಿದ ದೂರವನ್ನು ಪ್ರತಿನಿಧಿಸುವ ಪ್ರದೇಶವನ್ನು ಮಬ್ಬಾಗಿಸಿದೆ. ನಕ್ಷೆಯ ಯಾವ ಭಾಗವು ಕಾರಿನ ಏಕರೂಪ ಚಲನೆಯನ್ನು ಪ್ರತಿನಿಧಿಸುತ್ತದೆ? ಉತ್ತರವನ್ನು ಇಲ್ಲಿ ಕೊಡಲಾಗಿದೆ. ಈ ಕೆಳಗಿನ ಸಂದರ್ಭಗಳಲ್ಲಿ ಯಾವುದು ಸಾಧ್ಯವೆಂದು ತಿಳಿಸಿ ಮತ್ತು ಪ್ರತಿಯೊಂದಕ್ಕೂ ತಲಾ ಒಂದು ಉದಾಹರಣೆ ಕೊಡಿ. ಕಾಯ ಒಂದು ಸ್ಥಿರ ವೇಗೋತ್ಕರ್ಷ ಆದರೆ ಶೂನ್ಯ ವೇಗದೊಂದಿಗೆ. ಕಾಯ ಒಂದು ದತ್ತ ದಿಕ್ಕಿನಲ್ಲಿ ಲಂಬ ದಿಕ್ಕಿನ ವೇಗೋತ್ಕರ್ಷದೊಂದಿಗೆ. ಉದಾಹರಣೆಗೆ, ಸ್ವತಂತ್ರವಾಗಿ ಗುರುತ್ವ ಬಲದಿಂದ ಕೆಳಮುಖವಾಗಿ ಬೀಳುತ್ತವೆ. ವಸ್ತುವು ವೃತ್ತೀಯ ಪಥವನ್ನು ಹೊಂದಿರುತ್ತದೆ. ಇನ್ನು 10ನೇ ಪ್ರಶ್ನೆ, 42,250 ಕಿಲೋಮೀಟರ್ ತ್ರಿಜ್ಯವುಳ್ಳ ವೃತ್ತೀಯ ಕಕ್ಷೆಯಲ್ಲಿ ಕೃತಕ ಉಪಗ್ರಹವೊಂದು ಚಲಿಸುತ್ತದೆ. ಒಂದು ವೇಳೆ ಭೂಮಿಯ ಸುತ್ತಲೂ ಸುತ್ತಲೂ 24 ಗಂಟೆಗಳನ್ನು ತೆಗೆದುಕೊಂಡರೆ ಅದರ ಜವವನ್ನು ಲೆಕ್ಕಾಚಾರ ಮಾಡಿರಿ. ಇಲ್ಲಿ ಉತ್ತರವನ್ನು ಕೊಡಲಾಗಿದೆ, ನೋಡಿಕೊಳ್ಳಿ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ABG spoken English ಕ್ಲಾಸಸ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು.